ಕನ್ನಡದ ನಿಘಂಟಿನ ಎಲ್ಲ ಪದಗಳ ಭಾವಾರ್ಥದಲ್ಲಿ ಇವತ್ತು ಆ ಪರ್ವ ಇದೆ. ಪರ್ವ ಸರ್ವಕಾಲಿಕ ಸತ್ಯವನ್ನು ಪರ್ವದಲ್ಲಿ ಅವರು ಹೇಳಿದ್ದಾರೆ. ನಾವೆಲ್ಲ ಪುಣ್ಯವಂತರು ಅಂತ ನಾನು ಭಾವಿಸ್ತೀನಿ. ಈ ಪುಣ್ಯ ಭೂಮಿಯಲ್ಲಿ ನಿಂತು ಇವತ್ತು ಈ ಪುಣ್ಯ ಭೂಮಿಯ ಮಣ್ಣಿನ ಮಗ, ವಿಶ್ವವಿಖ್ಯಾತ ಸಾಹಿತಿ, ಅಪ್ಪಟ ಮಾನವವಾದಿ ಶ್ರೀ SL Bhyrappa ಅವರ ಅಭಿನಂದಿಸುವಂಥ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿರುವಂಥದ್ದು ನಮ್ಮ ಪೂರ್ವಜನ್ಮದ ಪುಣ್ಯ. ಲಕ್ಷ್ಮಿ ಹಲವಾರು ಜನರಿಗೆ ಒಲಿತಾಳೆ, ಸರಸ್ವತಿ ಒಲಿಸ್ಕೊಳ್ಳೋದು ಭಾಳ ಕಷ್ಟ, ಸುಲಭವಾಗಿ ಒಲಿಯೋದಿಲ್ಲ. ಸರಸ್ವತಿ ಒಲಿಸ್ಕೋಬೇಕಾದ್ರೆ ಅತ್ಯಂತ ಪ್ರಾಮಾಣಿಕವಾದಂಥ ಶ್ರದ್ಧೆಯ ಒಂದು ಸಾಹಸ, ಪ್ರಯತ್ನ, ತಪಸ್ಸು ಬೇಕಾಗ್ತದೆ. ಸರಸ್ವತಿಯನ್ನು ಸಂಪೂರ್ಣವಾಗಿ ಒಲಿಸಿಕೊಂಡು ತಮ್ಮ ಬದುಕನ್ನು ಸರಸ್ವತಿಯ ಮಾರ್ಗದಲ್ಲಿ ನಡೆದಿರುವಂಥ ಅತ್ಯಂತ ಹಿರಿಯ ಜೀವ ಇವತ್ತು ಕರ್ನಾಟಕದಲ್ಲಿ ಇದ್ದರೆ ಅದು SL Bhyrappa ಅವರು. ಬದುಕಿನಲ್ಲಿ ಬದುಕಿನ ಸಾಕ್ಷಾತ್ಕಾರಕ್ಕೆ ಎರಡು ವಿಷಯ ಬಹಳ ಮುಖ್ಯ. ಒಂದು ಜ್ಞಾನ, ಇನ್ನೊಂದು ಧ್ಯಾನ. ಜ್ಞಾನ ಅಂದರೆ ನಾಲೆಜು, ಇನ್ನೊಂದು ಧ್ಯಾನ ಅಂತಂದರೆ ಮೆಡಿಟೇಷನ್ನು. ಇವು ಎರಡರೂ ಸಾಧನೆಯನ್ನು ನಮ್ಮೆಲ್ಲರ ಅತ್ಯಂತ ಅಭಿಮಾನದ ಹಿರಿಯ ಮಾರ್ಗದರ್ಶನ ಮಾಡುವಂಥ ಜೀವ ಪದ್ಮಶ್ರೀ, ಪದ್ಮಭೂಷಣ, ಹಲವಾರು ಪ್ರಶಸ್ತಿಗೆ ಪಾತ್ರರಾಗಿರುವಂಥ ಭೈರಪ್ಪನವರು ಜ್ಞಾನ ಮತ್ತು ಜ್ಞಾನವನ್ನು ಸಂಪೂರ್ಣವಾಗಿ ಒಲಿಸ್ಕೊಂಡಿದ್ದಾರೆ. ಇನ್ನೊಂದು ಮಾತು, ಬದುಕಿನಲ್ಲಿ ಎರಡು ವಿಷಯ ಬಹಳ ಕಷ್ಟ. ಒಂದು, ಹುಟ್ಟಿದಾಗ ಇದ್ದಂಥ ನಮ್ಮ ಮುಗ್ಧತೆಯನ್ನು ಬದುಕಿನ ಕೊನೆ ದಿನಗಳವರೆಗೂ ನಮ್ಮ ಮುಗ್ಧತೆಯನ್ನು ಕಾಪಾಡ್ಕೊಂಡು ಹೋಗುವಂಥದ್ದು ಬಹಳ ಕಷ್ಟ.
ನೀವೆಲ್ಲ ನೋಡ್ರಿ, ಚಿಕ್ಕ ಮಕ್ಕಳ, ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಏನು ಫೋಟೋ ತೆಗೆಸಿದ್ದಾರೆ ನಿಮ್ದೆಲ್ಲರದು, ಎಷ್ಟು ಮುದ್ದು ಮುದ್ದಾಗಿ ಕಾಣ್ತವೆ ಎಲ್ಲ ನಮ್ಮ ಫೋಟೋಗಳು ಚಿಕ್ಕ ಮಕ್ಕಳು ಇದ್ದಾಗ, ಮಗು ಇದ್ದಾಗ. ಯಾಕಂದರೆ ಹೃದಯ ಭಾಳ ಸ್ವಚ್ಛವಾಗಿರ್ತದೆ, ಮುಗ್ಧತೆಯಿಂದ ಕೂಡಿರ್ತದೆ, ಇನ್ನೋಸೆನ್ಸ್. ಈಗ ನಮ್ಮ ಫೋಟೋವನ್ನು ನೋಡ್ರಿ, ಅಕ್ರಾಳ ವಿಕ್ರಾಳ ಆಗಿದ್ದೀವಿ ನಾವೆಲ್ಲ. ಯಾಕಂದರೆ ಮುಗ್ಧತೆ ಮಾಯ ಆಗಿದೆ. ಆದರೆ ಭೈರಪ್ಪನವ್ರನ್ನ ಭಾಳ ದಿವಸದಿಂದ ನೋಡ್ಕೊಂಡು ಬಂದಿದ್ದೀನಿ. ಅವ್ರು ಹುಟ್ಟಿದಂಥ ಫೋಟೋಗಳಿದ್ದರೆ ಮತ್ತು ಇವತ್ತಿನ ಫೋಟೋ ಪಕ್ಕದಲ್ಲಿ ಇಟ್ಟರೆ ಆ ಮುಗ್ಧತೆ ಎಲ್ಲೂ ಕೂಡ ಮಾಯ ಆಗಿಲ್ಲ. ಆ ಮುಗ್ಧತೆ ಇವತ್ತಿಗೂ ಇದೆ. ಮಗುವಿನ ಮನಸ್ಸಿನ ಭೈರಪ್ಪನವರು. ಭಾಳ ಕಷ್ಟ ಇದು ಬದುಕಿನಲ್ಲಿ ಮುಗ್ಧತೆಯನ್ನು ಕಾಪಾಡ್ಕೊಂಡು ಹೋಗುವಂಥದ್ದು. ಇನ್ನೊಂದು ಭಾಳ ದೊಡ್ಡ ಸವಾಲು ಬದುಕಿನಲ್ಲಿ ಏನಪ್ಪಾ ಅಂತಂದರೆ ಆತ್ಮಸಾಕ್ಷಿಯಾಗಿ ನಡ್ಕೊಳ್ಳೋದು. ಜಗತ್ತೇನೇ ಹೇಳಿ ಏನೇ ಬಿಡಲಿ, ನನ್ನ ಆತ್ಮಸಾಕ್ಷಿ ಏನು ಹೇಳ್ತದೆ ಅದೇ ರೀತಿ ನಾನು ಬದುಕನ್ನು ನಡೆಸ್ತೇನೆ ಅನ್ನುವಂಥ ಧೈರ್ಯ ಭಾಳ ಜನಕ್ಕೆ ಕಡಿಮೆ. ರಾಜಕಾರಣಿಗಳಿಗಂತೂ ಇರೋದೇ ಇಲ್ಲ. ನಮ್ಮ ಆತ್ಮಸಾಕ್ಷಿಯನ್ನು ನಮ್ಮ ದೇವರ ಜಗಲಿಗೆ ಕಟ್ಟಿ ನಾವು ಮನೆ ಮನೆ ಬಿಟ್ಟು ದಿವಸ ಹೊರಗಡೆ ಹೋಗೋದು, ಹೇಳೋದೊಂದು ಮಾಡೋದೊಂದು. ಆದರೆ ಭೈರಪ್ಪನವರ ಕೃತಿ, ಅವರ ಬರಹ ಮತ್ತು ಬದುಕು, ಭೈರಪ್ಪನವರ ಬದುಕು ಮತ್ತು ಬರಹ, ಬರಹ ಮತ್ತು ಬದುಕು ಯಾವುದೂ ವ್ಯತ್ಯಾಸ ಇಲ್ಲ. ಕೆಲವು ಸಾಹಿತಿಗಳ ಬರಹನೇ ಬೇರೆ, ಬದುಕೇ ಬೇರೆ ಇರ್ತದೆ. ಆದರೆ ಭೈರಪ್ಪನವರ ಬದುಕು ಮತ್ತು ಬರಹ ಎರಡೂ ಒಂದೇ ಆಗಿದೆ. ಬದುಕನ್ನು ಅನುಭವಿಸಿ ಬದುಕದ ಅನುಭವದಿಂದ ಬರಹವನ್ನು ಬರೆದಿದ್ದಾರೆ, ಬರಹದಿಂದ ಬದುಕನ್ನು ಶ್ರೀಮಂತಗೊಳಿಸಿದ್ದಾರೆ. ಈ ನಾಡು ಭಾಳ, ಕನ್ನಡ ನಾಡು ಭಾಳ ಶ್ರೀಮಂತ ಅಂತ ನಾವು ಕರಿತೀವಿ. ಆರ್ಥಿಕವಾಗಿ ನಾವು ದೊಡ್ಡ ದೊಡ್ಡ ಶ್ರೀಮಂತರನ್ನು ಪಡ್ಕೊಂಡಿರುವ ನಾಡು ಶ್ರೀಮಂತ ಅಲ್ಲ. ಹಾಗೆ ನೋಡಿದ್ರೆ ಪಾಶ್ಚಿಮಾತ್ಯ ದೇಶದಲ್ಲಿ ಭಾಳ ಜನ ಶ್ರೀಮಂತರಿದ್ದಾರೆ. ಅಮೆರಿಕದಲ್ಲಿದ್ದಾರೆ, ಲಂಡನ್ನಲ್ಲಿದ್ದಾರೆ, ಪ್ಯಾರಿಸಲ್ಲಿದ್ದಾರೆ, ಭಾಳ ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ. ಶ್ರೀಮಂತಿಕೆ ವ್ಯಕ್ತಿಯ ಆರ್ಥಿಕ ಶ್ರೀಮಂತಿಕೆಯಿಂದ ಬರೋದಿಲ್ಲ. ನಮ್ಮ ಕನ್ನಡ ನಾಡು ಶ್ರೀಮಂತ ಆಗಿರುವಂಥದ್ದು ಇವತ್ತು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ಪರಂಪರೆ, ನಮ್ಮ ಸಾತ್ವಿಕತೆ, ಕನ್ನಡ ನಾಡಿನ ಎಲ್ಲಿರುವಂಥ ದೊಡ್ಡ ಹೃದಯದ ಜನ ಬೇರೆ ಎಲ್ಲೂ ಕೂಡ ಸಿಗೋದಿಲ್ಲ. ನೀವು ಹುಡ್ಕೊಂಡು ಬರಬೇಕಾದ್ರೆ ದೀಪ ಹಚ್ಚಿ ಹುಡುಕಿದ್ರು ಜಗತ್ತಲ್ಲಿ ಎಲ್ಲೂ ಸಿಗೋದಿಲ್ಲ. ಭಾಳ ಹೃದಯವಂತರು. ಇವತ್ತು ನಮ್ಮ ಕನ್ನಡ ನಾಡು ಶ್ರೀಮಂತ ಆಗಿರುವಂಥದ್ದು ನಮ್ಮನ್ನು ಆಳಿದಂಥ ಪರಂಪರೆಯನ್ನು ಬೆಳೆಸಿ ಹೋದಂಥ ರಾಜ ಮಹಾರಾಜರು, ಈ ಭಾಗದ ಮೈಸೂರು ಮಹಾರಾಜರಿಂದ ಹಿಡಿದು ಹೊಯ್ಸಳರಿಂದ ಹಿಡಿದು ವಿಜಯನಗರ ಸಾಮ್ರಾಜ್ಯದಿಂದ ಹಿಡಿದು ಕದಂಬರಿಂದ ಹಿಡಿದು ಏನು ಶ್ರೀಮಂತಿಕೆ ಇದೆ, ಅದು ಶ್ರೀಮಂತಿಕೆ. ಆ ಶ್ರೀಮಂತಿಕೆಯನ್ನು ಜೀವಂತವಾಗಿಟ್ಟವರು ನಮ್ಮ ಸಾಹಿತಿಗಳು, ನಮ್ಮ ಸಂಗೀತಗಾರರು, ನಮ್ಮ ಕಲೆಯನ್ನು ಜೀವಂತಿಟ್ಟಂಥ ಕಲಾಕೃತಿಯನ್ನು ಮಾಡುವಂಥವರು, ಶಿಲ್ಪಿಗಳು. ಇದರಿಂದ ನಾಡು ಶ್ರೀಮಂತ ಆಗಿದೆ. ಫಲವತ್ತಾದ ಮಣ್ಣು, ಅಮೃತಗಿರುವಂಥ ನೀರು, ಶುದ್ಧವಾದಂಥ ಗಾಳಿ ನಮ್ಮ ಜೀವಂತಿಕೆಯ ಒಂದು ಆಧಾರ. ಇದು ಶ್ರೀಮಂತವಾಗಿದೆ. ಆದ್ದರಿಂದ ಕನ್ನಡ ನಾಡು ಶ್ರೀಮಂತ ಆಗಿದೆ. ಅಂಥ ಶ್ರೀಮಂತಿಕೆಯ ಸಂಕೇತವಾಗಿರುವಂಥ ಪುತ್ರ ಇವತ್ತು ನಮ್ಮ ಊರಿನಲ್ಲಿ ಹುಟ್ಟಿದ್ದಾರೆ ಅಂತಂದ್ರೆ ನೀವೆಂಥ ದೊಡ್ಡ ಪುಣ್ಯವಂತರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ಕಾಲೇಜಿಗೆ ಬಂದಾಗ ಭೈರಪ್ಪ ಅವರ ಪರವಾಗಿರುವ ಎಲ್ಲವನ್ನೂ ಕೂಡ ಓದಿದ್ವಿ. ನಾನು ಮೊದಲನೇ ಸತಿ ಪರ್ವ ಓದಿದಾಗ ನನಗೆ ಸಂಪೂರ್ಣ ತಿಳಿಲಿಲ್ಲ ಅದು. ಭಟ್ರೆ, ನಾನು ಪರ್ವ ಮೊದಲನೇ ಸತಿ ಓದಿದಾಗ ಪಿ ಯು ಸಿಯಲ್ಲಿದ್ದೆ, ನನಗೆ ಪೂರ್ಣ ಅರ್ಥ ಆಗಿರಲಿಲ್ಲ. ಎರಡು ಎರಡು ಅಥವಾ ಮೂರು ಸತಿ ಓದಿದಾಗ ಸ್ವಲ್ಪ ಅರ್ಥ ಆಯಿತು. ಅಷ್ಟು ಕನ್ನಡದ ನಿಘಂಟಿನ ಎಲ್ಲ ಪದಗಳ ಭಾವಾರ್ಥದಲ್ಲಿ ಇವತ್ತು ಆ ಪರ್ವ ಇದೆ. ಪರ್ವ ಸರ್ವಕಾಲಿಕ ಸತ್ಯವನ್ನು ಪರ್ವದಲ್ಲಿ ಅವರು ಹೇಳಿದ್ದಾರೆ. ಅಂಥವ್ರು ಬಂದು ನಮ್ಮೂರಿಗೆ ಕೆರೆಗೆ ನೀರು ತುಂಬಿಸ್ರಿ ಅಂತ ಕೇಳಿದಾಗ ನನಗೆ ನಿಜವಾಗ್ಲೂ ಕೂಡ ಮನಸ್ಸಿಗೆ ಸ್ವಲ್ಪ ನೋವಾಯ್ತು. ಅಂಥ ದೊಡ್ಡ ಬರಹಗಾರ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗುವಂಥವ್ರಿಗೂ ಕೂಡ ಇದುವರೆಗೂ ಆಗಿಲ್ಲ ಅನ್ನುವಂಥ ನೋವಿನಿಂದ ಅವರು ಹೇಳಿದರು. ಅದರ ಅರ್ಥ ನನಗಾಯ್ತು. ಸನ್ಮಾನ್ಯ ವಿಶ್ವೇಶ್ವರ ಭಟ್ರು, ನಾವು ಅವ್ರು ಭಾಳ ಹಳೆಯ ಸ್ನೇಹಿತರು, ನಾವೆಲ್ಲ ಒಂದೇ ಊರಿನವ್ರು ಬಂದವರು, ನಾವೆಲ್ಲ ಅದೇ ಭಾಗದಿಂದ ಬಂದವರು, ಭಾಳ ಆತ್ಮೀಯರು.
ಅವ್ರು ಫೋನ್ ಮಾಡಿ ಹೇಳಿದರು, ಹಿಂಗೆ ಭೈರಪ್ಪನವ್ರು ಕರ್ಕೊಂಡು ಬರ್ತೀನಿ ಅಂತ. ಕರ್ಕೊಂಡು ಬನ್ರಿ, ಯಾಕೆ ಅಂದೆ. ಇಲ್ಲ, ಅವ್ರ ಊರಿಂದ ಒಂದು ಕೆಲಸ ಇದೆ, ಅದಕ್ಕಾಗಿ ನಾನೇ ನಾನೇ ಬರ್ತೀನಿ ಅಂದೆ. ಇಲ್ಲಿಲ್ಲ, ಅವ್ರು ಬರ್ಬೇಕಂತ ಇಚ್ಛಾಪಟ್ಟಿದ್ದಾರೆ, ಕರ್ಕೊಂಡು ಬರ್ತೀನಿ ಅಂತ. ಬಂದ ಮೇಲೆ ಅವ್ರು ಹೇಳಿದ್ದನ್ನು ನೋಡಿದಾಗ ಇದು ಮಾಡಲೇಬೇಕು ಅಂತ ನನ್ನ ಮನಪೂರ್ವಕವಾಗಿ ಆ ಕೆಲಸವನ್ನು ಮಾಡಿದ್ದೇನೆ. ನೋಡಿ, ಒಬ್ಬ ಅತ್ಯಂತ ಸಂವೇದನಾಶೀಲ ಸಾಹಿತಿಗಳು ಏನು ಬೇಕಾದರೂ ಕೇಳ್ಬೋದಾಗಿತ್ತು ಅವರು ಸ್ವಂತಕ್ಕೆ. ನನಗೆ ಪದ್ಮವಿಭೂಷಣ ಪ್ರಶಸ್ತಿ ಸಿಕ್ಕಿದೆ, ನಂಗೆ ಒಂದು ಬಿ ಡಿ ಎ ಸೈಟ್ ಕೊಡ್ರಿ ಅಂತ ಕೇಳ್ಬೋದಾಗಿತ್ತು ಅಲ್ವಾ? ಕೇಳಿದವರು ಇದ್ದಾರೆ, ಆದರೆ ಅದನ್ನು ಅವ್ರು ಕೇಳಿಲ್ಲ. ನನ್ನ ಊರಿಗೆ ನೀರು ಕೊಡಿ ಸ್ವಾಮಿ, ನಾನು ಇದುವರೆಗೂ ನನ್ನ ಊರಿಗೆ ಸರಿಯಾಗಿ ನೀರು ಬಂದಿಲ್ಲ, ಕೆರೆಗೆ ನೀರು ಬಂದಿಲ್ಲ ಸ್ವಾಮಿ, ಅವತ್ತಿಂದ ಕೇಳ್ತಾ ಇದ್ದಾರೆ. ಅವರು ತಮ್ಮ ಬೇರನ್ನ ಒಂದು ಸ್ವಲ್ಪನೂ ಕೂಡ ಮರ್ತಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ತಮ್ಮ ಊರನ್ನ ಮರ್ತಿಲ್ಲ, ತಮ್ಮ ಊರಿನ ದೇವಸ್ಥಾನವನ್ನ ಮರ್ತಿಲ್ಲ, ತಮ್ಮ ತಂದೆ ತಾಯಿ ಮರ್ತಿಲ್ಲ, ತಮ್ಮ ಊರಿನ ಜನ ಮರ್ತಿಲ್ಲ, ತಮ್ಮ ಊರಿನ ಕೆರೆ ಮರ್ತಿಲ್ಲ. ನಾನಿಲ್ಲಿ ಕೂತಾಗ ಇಷ್ಟೇ ಮನಸ್ಸಿನಲ್ಲಿ ಅನ್ನಿಸ್ತಾ ಇತ್ತು, ಕನ್ನಡ ನಾಡಿನಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಎಸ್ ಎಲ್ ಭೈರಪ್ಪನ ಅಂಥವ್ರು ಹುಟ್ಟಿದರೆ ಈ ನಾಡು ಎಷ್ಟು ಅಗರ್ಭ ಶ್ರೀಮಂತ ಆಗ್ತದೆ. ಇದಾಗಬೇಕು. ಇವತ್ತಿನ ಕಾರ್ಯಕ್ರಮ ಅದಕ್ಕೆ ಪ್ರೇರಣೆಯನ್ನು ಕೊಡಬೇಕು. ನಾನು ವಿಶ್ವೇಶ ಭಟ್ರವ್ರಿಗೆ ವಿಶೇಷವಾಗಿರುವಂಥ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದರೆ ಅವ್ರು ಕರ್ಕೊಂಡು ಬಂದು ಇದನ್ನು ನನಗೆ ಕೆಲಸ ಮಾಡೋದಕ್ಕೆ ಹಚ್ಚದೇ ಇದ್ದರೆ ಈ ಪುಣ್ಯ ಕಾರ್ಯ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವತ್ತೇನಾದರೂ ನಿಮ್ಮ ಊರಿಗೆ ಕೆರೆ ನೀರು ಬಂದಿದ್ದರೆ ಅದಕ್ಕೆ ಪ್ರೇರಣಾದಾಯಕವಾಗಿ ನನ್ನ ಕಡೆಯಿಂದ ಕೆಲಸ ಮಾಡಿಸಿದ್ರೆ, ಭೈರಪ್ಪನವರನ್ನು ಭೇಟಿ ಮಾಡಿಸಿ ಅವರ ಆಶೀರ್ವಾದವನ್ನು ಕೊಡಿಸಿದ್ದಕ್ಕೆ ನಾನು ವಿಶೇಷವಾಗಿ ವಿಶ್ವೇಶ್ವರ ಭಟ್ರಿಗೆ ವಿಶೇಷ ಅಭಿನಂದನೆ ಸಲ್ಲಿಸ್ತೇನೆ. ಹಾಸನ ಜಿಲ್ಲೆ ಭಾಳ ಶ್ರೀಮಂತವಾಗಿರುವಂಥ ಜಿಲ್ಲೆ. ದೇವರು ಕೊಟ್ಟ ವರ ಇಲ್ಲಿಯ ಮಣ್ಣು, ಇಲ್ಲಿಯ ಕೆರೆಕಟ್ಟೆಗಳು, ಇಲ್ಲಿಯ ಭೂತಾಯಿಗೆ ರೈತನ ಬೆವರಿನ ಜೊತೆಗೆ ಗಂಗಾ ಮಾತೆಯ ಕೆಲವು ಹನಿಗಳು ಬಿದ್ದರೆ, ಬೆವರಿನ ಹನಿಯ ಜೊತೆಗೆ ಗಂಗೆಯ ಹನಿ ಬಿದ್ದರೆ ಭೂತಾಯಿ ಬಂಗಾರದ ಬೆಳೆಯನ್ನು ಬೆಳೀತಾಳೆ. ಭೂತಾಯಿ ಬಂಗಾರದ ಬೆಳೆಯನ್ನು ಬೆಳೀತಾಳೆ.
ಇವತ್ತು ನುಗ್ಗಿಹಳ್ಳಿಯ ಯೋಜನೆ ಇರ್ಬೋದು, ಹಿರಿಯ ಸಾವಿಯ ಯೋಜನೆ ಇವತ್ತು ಪೂರ್ಣಗೊಳ್ತಿರುವಂಥದ್ದು ಸಂತೋಷ. ನಾನು ಮಾಡಿದ್ದೀನಿ ಅಂತ ನಾನು ಹೇಳೋದಿಲ್ಲ, ಯಾರು ಮಾಡಿದ್ದಾರೆ ಅಂತಲೂ ಕೂಡ ನನಗೆ ಚಿಂತೆ ಇಲ್ಲ. ಆದರೆ ಬಹುದಿನಗಳ ಕನಸು ನೆರವೇರ್ತಾ ಇದೆಯಲ್ಲ, ಇದೇ ನಮಗೆ ಇರುವಂಥ ಒಂದು ಸಮಾಧಾನ. ಈ ಕೆಲಸವನ್ನು ನಾವು ಮಾಡಬೇಕು, ಮುಂಚೆನೆ ಮಾಡಬೇಕಾಗಿತ್ತು. ಮಾಡಿ ಮಾಡ್ಬೋದು ಭಾಳ ಮುಖ್ಯ. ಇಲ್ಲದೆ ಇದ್ದರೆ ಪ್ರಜಾಪ್ರಭುತ್ವದಲ್ಲಿ ಜನ ನಂಬಿಕೆಯನ್ನು ಕಳ್ಕೊಳ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಜನ ನಂಬಿಕೆ ಕಳ್ಕೊಳ್ಳೋಕ್ಕಿಂತ ಮುಂಚೆ ಜನರಿಗೆ ಕನಿಷ್ಠವಾಗಿರುವಂಥ ಕುಡಿಯೋ ನೀರು, ಭೂಮಿಗೆ ನೀರು, ಒಳ್ಳೆಯ ಗಾಳಿ, ದುಡಿಮೆಗೆ ಒಳ್ಳೆಯ ಬೆಲೆ, ಸ್ವಾಭಿಮಾನದ ಬದುಕು ಕಟ್ಟೋದಕ್ಕೆ ಸೂರು, ಬದುಕಿನಲ್ಲಿ ಸಾಧನೆ ಮಾಡುವಂಥ ಅವಕಾಶಗಳನ್ನು ಮಾಡಿಕೊಡದೇ ಇದ್ರೆ ಪ್ರಜಾಪ್ರಭುತ್ವದಲ್ಲಿ ಜನ ನಂಬಿಕೆ ಕಳ್ಕೊಳ್ತಾರೆ. ಇವತ್ತು ನಾವು ಮೈಸೂರು ಮಹಾರಾಜರನ್ನ ನಾವು ಭಾಳ ನೆನೆಸ್ತೇವೆ. ಯಡಿಯೂರವರು ಯಡಿಯೂರವ್ರ ಬಗ್ಗೆ ಒಂದು ಮಾತು ಹೇಳಬೇಕು. ಅವರು ಮೈಸೂರು ಮಹಾರಾಜರ ಇವತ್ತು ವಂಶಸ್ಥ ಎಲ್ಲ ಜವಾಬ್ದಾರಿಯನ್ನು ಹೊತ್ತಿಂಥವ್ರು. ಆದರೆ ಅವರು ಅತ್ಯಂತ ಮಾನವೀಯ ಇರುವಂಥ ಸಾಮಾನ್ಯವಾಗಿರುವಂಥ ಗುಣ ಎಷ್ಟೊಂದಿದೆ ಅಂದರೆ, ಯಾರೇ ಸಾಮಾನ್ಯ ಮನುಷ್ಯ ಭೇಟಿ ಆದರೂ ಕೂಡ ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅವರು ಇವತ್ತಿನ ಪ್ರಜಾಪ್ರಭುತ್ವದಲ್ಲಿರುವಂಥ ರಾಜವಂಶಸ್ಥರ ಕುಡಿ ಒಬ್ಬ ಚುನಾಯಿತ ಪ್ರತಿನಿಧಿ, ಒಬ್ಬ ವಿದ್ಯಾವಂತ ಯುವಕ ದೂರದೃಷ್ಟಿಯಿಂದ ರಾಜ್ಯವನ್ನು ಬೆಳೆಸಬೇಕನ್ನುವಂಥ ಚಿಂತನೆ ಮಾಡುವಂಥ ಹೆಂಗಿರಬೇಕು ಅಂತಂದರೆ ನಮ್ಮ ಯಡಿಯೂರು ಮಹಾರಾಜರ ಥರ ಇರಬೇಕು ಅಂತ ನಾನು ಹೇಳಕ್ಕೆ ಇಚ್ಛೆ. ಅವ್ರ ಹತ್ರ ಮಾತಾಡಿದಾಗ ನನಗೆ ಪ್ರತಿ ಬಾರಿನೂ ಕೂಡ ಭಾಳ ಸಂತೋಷ ಆಗ್ತದೆ. ಸದಾಕಾಲ ಸಕಾರಾತ್ಮಕವಾದ ಚಿಂತನೆಯನ್ನು ಅವ್ರು ಮಾಡಿದ್ದಾರೆ. ಇವತ್ತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅಂತ ಎಲ್ಲ ಸಂಘಟಕರು ಹೇಳ್ತಾ ಇದ್ರು. ನಾನು ಯೋಚನೆ ಮಾಡಿದೆ, ಇದು ಇವತ್ತಿನ ಸಾಮಾಜಿಕ ಮತ್ತು ರಾಜಕೀಯ ಪರಿಸ್ಥಿತಿ ಎಲ್ಲಿಗೆ ಬಂತು ಅಂತಂದರೆ, ನಾವು ಸಹಜವಾಗಿ ಒಂದು ಫಂಕ್ಷನನ್ನು ಮಾಡುವಾಗ ಎಲ್ಲರೂ ಸೇರಿ ಮಾಡಲೇಬೇಕು. ಅದು ಎಲ್ಲರೂ ಸೇರಿ ಮಾಡಿದರೆ ಅದು ಜಾತ್ಯತೀತ ಪಕ್ಷಾತೀತ ಅಂತ ಹಗಲಲ್ಲೇ ಹೇಳಬೇಕು, ಪದೇ ಪದೇ ಹೇಳುವಂಥ ಪರಿಸ್ಥಿತಿ ಬಂದಿದೆ ನಮಗೆ. ಸಹಜವಾಗಿ ಆಗುವಂಥದ್ದು ಆ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಇಲ್ಲಿಯ ಶಾಸಕರು, ಅದರ ಪ್ರತಿಸ್ಪರ್ಧಿಗಳು, ನಮ್ಮ ಬಾ ಬಾ ಬಾಲಣ್ಣ ಮತ್ತು ಗೋಪಾಲ ಸ್ವಾಮಿ ಎಲ್ಲ ಮಾತನಾಡಿದರು. ಯುವಕರು ಬಾಲಕೃಷ್ಣ ಅವರು ಏನಾರು ಕೆಲಸ ಹಿಡಿದ್ರೆ ಬಿಡದೇ ಇಲ್ಲ.
ಎರಡು ಥರ ರಾಜಕಾರಣಿಗಳಿರ್ತಾರೆ, ಭಾಳಷ್ಟು ರಂಪ ಮಾಡಿ ಒತ್ತಾಯ ಮಾಡಿ ರಾಜಕಾರಣ ಕೆಲಸ ಮಾಡಿಸ್ಕೊಳ್ಳೋದು, ಇನ್ನೊಂದು ಪ್ರೀತಿಯಿಂದ ಕೆಲಸ ಮಾಡಿಸ್ಕೊಳ್ಳೋದು. ಪ್ರೀತಿಯಲ್ಲಿರುವಂಥ ಬೆಲೆ ಒತ್ತಾಯದಲ್ಲಿರೋದಿಲ್ಲ. ಎಲ್ಲ ಪ್ರೀತಿಯಿಂದನೇ ಕೆಲಸ ಮಾಡಿಸ್ಕೊಂಡಾರೆ. ಹಿಂಗಾಗಿ ಎಲ್ಲ ಸರ್ಕಾರದಲ್ಲಿ ಭಾಳಣ್ಣ ಕೆಲಸ ಮಾಡಿಸ್ತಾನ. ಏನು ಗೋಪಾಲ ಸ್ವಾಮಿ ಅಲ್ವಾ? ಹೀಗಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಮಾಡಿದ್ದಾರೆ. ನಾನು ಎಲ್ಲಿ ಹೋದಲ್ಲೂ ನಾನು ನಮ್ಮ ಹಾಂ ನಮಸ್ಕಾರ ನಮಸ್ಕಾರ ಇಲ್ಲ ಇಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿದೆ. ಶ್ರೇಯಸ್ ಪಟೇಲ್ ಅವ್ರಿಗೆ ಸ್ವಾಗತ ಕೋರ್ತೀನಿ. ನಾನೊಂದು ಮಾತನ್ನು ಹೇಳ್ತಾ ಇರ್ತಿದ್ದೆ, ಏನಪ್ಪ ಅಂತಂದರೆ ಒಬ್ಬ ಚುನಾಯಿತ ಪ್ರತಿನಿಧಿಗೆ ಅರವತ್ತು ತಿಂಗಳ ಇರ್ತದೆ, ಐವತ್ತೊಂಬತ್ತು ತಿಂಗಳು ಒಟ್ಟಿಗೆ ಕೆಲಸ ಮಾಡೋಣ, ಜನ ನಮ್ಗೆ ಆಯ್ಕೆ ಮಾಡಿದ್ದಾರೆ, ಅದಕ್ಕಾಗಿ ಒಂದು ತಿಂಗಳು ರಾಜಕಾರಣ ಮಾಡೋಣ. ಗೋಡ ಹೈ ಮೈದಾನ್ ಹೈ, ಜನ ತೀರ್ಮಾನ ಮಾಡ್ತಾರೆ. ಆದರೆ ನೀವು ಅರವತ್ತು ತಿಂಗಳು ರಾಜಕಾರಣ ಮಾಡಿದರೆ ಆರಿಸಿ ಕಳಿಸಂಥ ಜನರಿಗೆ ದ್ರೋಹ ಮಾಡ್ದಂಗೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಇನ್ನೊಂದು ಮಾತು ಮೈಸೂರು ಮಹಾರಾಜರ ಬಗ್ಗೆ, ಕನ್ನಂಬಾಡಿ ಕಟ್ಟಿರೋದು ತಮಗೆಲ್ಲ ಗೊತ್ತು. ಅದೇನೋ ಗೊತ್ತಿಲ್ಲ, ಮೈಸೂರು ಅರಮನೆಗೂ ನನಗೇನು ಸಂಬಂಧ ಏನಿಲ್ಲ, ನಾನು ಉತ್ತರ ಕರ್ನಾಟಕದವನು. ಆದರೆ ಕೆ ಆರ್ ಎಸ್ ಗೇಟನ್ನು ನಿರ್ಮಾಣ ಮಾಡುವಾಗ ನಾನಲ್ಲಿ ನೀರಾವರಿ ಸಚಿವ ಒಂದೇ ತಿಂಗಳಾಗಿತ್ತು. ಹೋದಾಗ ನೀರು ಹರಿದು ಹೋಗ್ತಾ ಇತ್ತು ಪ್ಲಸ್ ಸೆವೆಂಟಿ ಗೇಟಲ್ಲಿ. ಅದಕ್ಕೆ ನಮ್ಮ ಕಡೆ ಗೋಣಿ ಚೀಲ ಅಂತಾರೆ, ನಿಮ್ಗೇನಂತಾರೆ ಗೊತ್ತಿಲ್ಲ. ಆ ಗೋಣಿ ಚೀಲ ಅನ್ನ ಅಂತೀರಾ? ಅದನ್ನಿಟ್ಟಿದ್ರು ಡ್ಯಾಮ್ ಗೇಟ್ಗೆ. ನಾನು ಹವಾರಿದು ಏನಪ್ಪ ಇದು ಅಂತ. ಆಮೇಲೆ ಅಲ್ಲಿ ಇಂಜಿನಿಯರ್ಸ್ ಎಲ್ಲ ಸೇರಿ, ಸರ್ ಇದ್ರ ಡಿಸೈನ್ ಬೇರೆ, ಇದು ಕಾಸ್ಟ್ ಐರ್ನು, ಅದು ಇದು, ವಿಶ್ವೇಶ್ವರಯ್ಯ ಕಟ್ಟಿದ್ದು, ಮಹಾರಾಜರು ಕಟ್ಟಿದ್ದು ಮುಟ್ಟಬೇಡಿ, ಈ ಗೇಟ್ ಮೇಲೆ ಎತ್ತಿದ್ರೆ ಕೆಳಗಡೆ ಇಳಿಯೋದಿಲ್ಲ, ನೀವು ಉತ್ತರ ಕರ್ನಾಟಕದವರು ಈ ಗೇಟ್ ಮೇಲೆ ಎತ್ತಿ ಎಲ್ಲ ನೀರು ಹೋದ್ರೆ ನೀವು ರಾಜೀನಾಮೆ ಕೊಡಬೇಕು, ಏನೆಲ್ಲ ಹೇಳಿದರು. ನಾನು ಹಂಗೆ ವಾಪಸ್ ಬಂದ್ಬಿಟ್ಟೆ. ಎರಡು ದಿವಸ ಆದಮೇಲೆ ನಂಗೆ ನಿದ್ದೆನೇ ಹತ್ತಲಿಲ್ಲ. ಎಂಥ ದಡ್ಡ ಇದ್ದೀನಿ ನಾನು, ಅವ್ರ ಮಾತು ಕೇಳ್ಕೊಂಡೆಲ್ಲ ಬಂದಿದ್ದೀನಿ, ಒಬ್ಬ ಇಂಜಿನಿಯರಾಗಿ ಯೋಚನೆ ಮಾಡಲಿಲ್ಲ ಅಂತ ಹೇಳಿ ಬೆಳಗ್ಗೆ ನಾಲ್ಕು ಗಂಟೆಗೆ ಚೀಫ್ ಚೀಫ್ ಇಂಜಿನಿಯರ್ ಫೋನ್ ಮಾಡಿದೆ, ಏಳು ಗಂಟೆಗೆ ಅಲ್ಲಿ ಇರ್ಬೇಕು ಕೆ ಆರ್ ಎಸ್ ಅಲ್ಲಿ ಅಂತ. ಅವ್ರನ್ನ ಕರೆಸ್ಕೊಂಡು ಗೇಟ್, ಹೊಸ ಗೇಟ್ ನಿರ್ಮಾಣ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಅಲ್ಲಿ ನೋಡಿದರೆ ಗೇಟ್ ನಿರ್ಮಾಣ ಮಾಡಿದ ಕಂಪನಿ ಬಂದಾಗಿತ್ತು. ತುಂಗಭದ್ರಾ ಸ್ಟೀಲ್ ಅಲ್ಲಿಯೂ ಬಂದಾಗಿತ್ತು. ಕೊನೆಗೆ ಅಲ್ಲಿಯ ತುಂಗಭದ್ರಾ ಸ್ಟೀಲಲ್ಲಿ ಕೆಲಸ ಮಾಡೋ ಹದಿನೈದು ಜನ ಒಂದು ಸಣ್ಣ ಫ್ಯಾಕ್ಟ್ರಿ ಹಾಕಿದ್ರು. ಅವ್ರನ್ನ ಹಿಡ್ಕೊಂಡು ನಾಯ್ಡು ಅಂತ ಹೈದರಾಬಾದ್ನವ್ರನ್ನ ಕರೆಸ್ಕೊಂಡು ಕೆ ಆರ್ ಎಸ್ ಗೇಟನ್ನು ಹೊಸದಾಗಿ ಹದಿನಾರು ಗೇಟ್ಗಳನ್ನು ಹಾಕಿದ್ರು. ಅವಾಗ ನನಗೆ ಒಂದು ಸ್ವಲ್ಪ ಅನ್ನಿಸ್ತು, ವಿಶ್ವೇಶ್ವರಯ್ಯ ಕಟ್ಟಿದ್ದು, ಮಹಾರಾಜರು ಕಟ್ಟಿದ್ದ ಅಳಿಲು ಸೇವೆ ಮಾಡೋದಕ್ಕೆ ನಂಗೆ ಅವಕಾಶ ಸಿಕ್ತು, ನನ್ನ ಪುಣ್ಯ ಭಾಗ್ಯ ಅಂತ ನಾನು ಅಂದ್ಕೊಂಡೆ. ಅದೇ ರೀತಿ ವಾಣಿ ವಿಲಾಸ್ ಅಂತ ಇದೆ ಚಿತ್ರದುರ್ಗ ಜಿಲ್ಲೆಯಲ್ಲಿ, ಮಹಾರಾಜರು ಕಟ್ಟಿದ್ದು. ಮಹಾರಾಜರು ಕಟ್ಟಿ ಐವತ್ತು ವರ್ಷ ಆದರೂ ಅದನ್ನು ತುಂಬಿರಲೇ ಇಲ್ಲ. ಅದು ಅದನ್ನು ತುಂಬಿಸುವಂಥ ಭಾಗ್ಯ ನನಗೆ ಸಿಕ್ತು, ಅದನ್ನು ನಾನು ತುಂಬಿಸಿದೆ. ಸೊ ಎಲ್ಲೋ ಮಹಾರಾಜರ ಒಂದು ಆಶೀರ್ವಾದ ನನಗಿದೆ ಅಂತ ನಾನು ಭಾವಿಸ್ತೇನೆ. ಇವತ್ತು ಅಲ್ಲಿ ಇಲ್ಲಿ ನನಗೆ ಆಮಂತ್ರಣ ಕೊಡಕ್ಕೆ ಬಂದಾಗ ನಮ್ಮ ಭೈರಪ್ಪ ಅವ್ರ ಸೋದರು ಅವರೆಲ್ಲರೂ ಕೂಡ ಬಂದಿದ್ದರು. ಅವ್ರು ತೋರಿಸಿರುವಂಥ ಪ್ರೀತಿ ಎಷ್ಟು ದೊಡ್ಡದಿದೆ ಅಂತಂದರೆ, ನಿಮ್ಮ ಪ್ರೀತಿಯ ಮುಂದೆ ನಾನು ಸೋತು ಹೋಗಿದ್ದೇನೆ, ಸೋತು ಮಣಿದು ಬಂದಿದ್ದೇನೆ ಅಂತ ಹೇಳಿದೆ ನಾನು. ಇವತ್ತು ನಮ್ಮೂರಲ್ಲಿ ಬಹಳ ದೊಡ್ಡ ಜಾತ್ರೆ, ಶಿಶುನಾಳ ಶರೀಫರ ಜಾತ್ರೆ. ಒಂದು ವರ್ಷನೂ ತಪ್ಪಿಸಿಲ್ಲ. ಆದರೆ ನಾನು ಅಂದ್ಕೊಂಡೆ, ಗೋವಿಂದಜ್ಜ ಶಿಶುನಾಳ ಶರೀಫರಿಗೆ ನಮಸ್ಕಾರ ಮಾಡಿ, ಇಲ್ಲಿ ನಮ್ಮ ಭೈರಪ್ಪ ಅವ್ರ ಜಾತ್ರೆ ಇದೆಯಪ್ಪ, ಅಲ್ಲಿಗೆ ಹೋಗಿ ಬರ್ತೀನಿ, ಆಮೇಲೆ ಬಂದು ಕಾಣ್ತೀನಿ ಅಂತ ಹೇಳಿ. ಶಿಶುನಾಳ ಶರೀಫರು ಭಾಳ ದೊಡ್ಡ ಕವಿಗಳು, ನೀವೆಲ್ಲ ಅವ್ರ ಹಾಡು ಕೇಳಿದಿರಿ, ಸಂತ ಶಿಶುನಾಳ ಶರೀಫರ ಹಾಡು. ಪ್ರೀತಿಯ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು. ಪ್ರೀತಿ ಎಷ್ಟು ಹಂಚ್ ಹಂಚ್ತೇವೋ ಅಷ್ಟು ದೊಡ್ಡದಾಗುತ್ತೆ ಅದು. ಪ್ರೀತಿಯನ್ನು ದೊಡ್ಡ ಪ್ರಮಾಣದಲ್ಲಿ ಬಳಕೆ ಮಾಡಬೇಕು. ದ್ವೇಷವನ್ನು ಸಂಪೂರ್ಣವಾಗಿ ಅದನ್ನು ಅದಿಮಿಡಬೇಕು. ಇವತ್ತು ಬೇಕಾಗಿರುವಂಥದ್ದು ಅದು. ಈ ಭಾಗದಲ್ಲಿ ನೀವೆಲ್ಲ ಸಂತೋಷ ಪಟ್ಟಿದ್ದೀರಿ. ಈ ಭಾಗದಲ್ಲಿ ಇನ್ನೂ ಹಲವಾರು ಕೆಲಸ ಇದ್ದಾವೆ. ನಮ್ಮ ಶ್ರೀಕಂಠ ಎಚ್ ಸಿ ಶ್ರೀಕಂಠಯ್ಯ ಅವರು ಕೂಡ ಅವತ್ತು ಬಂದಿದ್ದರು, ಅವ್ರು ಜೀವಂತವಾಗಿದ್ದರು, ಬಂದಿದ್ದರು. ಹಿರೇಸಾವೆ ಕೆರೆ ಬಗ್ಗೆ ಬಾಲಣ್ಣ ಅಂತ ಹೇಳಿದ್ರು, ಹೆಂಗೆ ಅದನ್ನು ಐವತ್ತಾರು ಕ್ಯೂಸೆಕ್ಸ್ಗೆ ಹೆಂಗೆ ಹೆಚ್ಚಾಯಿತು ಅಂತ. ಅದು ಬೇಡ, ಆದರೆ ಅವ್ರ ಊರ ಕೆರೆಗೂ ಕೂಡ ನೀರು ತುಂಬಿಸೋದಕ್ಕೆ ಆಗಿದೆ ಅನ್ನೋದು ಕೂಡ ನಮಗೆ ಭಾಳ ಸಂತೋಷ ಆಗಿದೆ. ಎಲ್ಲಕ್ಕಿಂತ ದೊಡ್ಡ ಸಂತೋಷ ಏನು ಅಂತಂದರೆ, ನನ್ನ ರಾಜಕೀಯ ಒಂದು ಭದ್ರ ಬುನಾದಿಯನ್ನು ಹಾಕಿ ನನಗೆ ಮಾರ್ಗದರ್ಶಕರಾಗಿರುವಂಥವರು ನಮ್ಮೆಲ್ಲರ ಯಜಮಾನರು ಎಚ್ ಡಿ ದೇವೇಗೌಡ ಸಾಹೇಬರು.
ಅವರ ಜೊತೆಗೆ ನಾನು ಸುಮಾರು ಇಪ್ಪತ್ತು ವರ್ಷ ನಿಕಟವಾಗಿ ಕೆಲಸ ಮಾಡಿದ್ದೇನೆ. ಈ ಬಾಳನ ಗಿಳನ ಅವ್ರು ದೂರ ಇರ್ತಿದ್ರು, ಅವ್ರು ಬರ್ತಾನೆ ಇರಲಿಲ್ಲ ಹತ್ರ ನಮ್ಮ ಹತ್ರ. ನಿಮ್ಗೆ ಪ್ರವೇಶನೇ ಇರಲಿಲ್ಲ ಬಾಳಣ್ಣ, ನಿಮ್ಗೆ ನೀವು ಚಿಕ್ಕವರಿರಲಿ ದೊಡ್ಡರಲ್ಲಿ ನಿಮ್ಮ ಪ್ರವೇಶ ಇರಲಿಲ್ಲ, ನಮಗೆ ಪ್ರವೇಶ ಇತ್ತಲ್ಲಿ. ಅವರು ನಮಗೆ ಭಾಳಷ್ಟು ವಿಚಾರಗಳನ್ನು, ಬದ್ಧತೆಗಳನ್ನು, ರಾಜಕಾರಣದಲ್ಲಿ ಒಂದು ನೀತಿಯನ್ನು ಎಲ್ಲವನ್ನು ಕಳಿಸಿಕೊಟ್ಟವರು. ಅವರ ಊರಿಗೆ, ಅವರ ಜಿಲ್ಲೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೆ ಅವಕಾಶ ಸಿಕ್ಕಿದೆ. ಹೀಗಾಗಿ ನಾನು ಭಾಳಷ್ಟು ಸಂತೋಷವನ್ನು ಪಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ, ಭೈರಪ್ಪನವರ ನೂರು ವರ್ಷ ಕಾಲ ಬದುಕಲಿ, ನಮಗೆಲ್ಲ ಪ್ರೇರಣೆಯಾಗಿ ಇರಲಿ, ಜೀವಂತ ದಂತಕಥೆಯಾಗಿ ಇರಬೇಕು ನಮ್ಮ ಮುಂದೆ. ಅವರ ಬರಹ ಸದಾಕಾಲ ಜೀವಂತವಾಗಿರ್ತದೆ, ಸದಾಕಾಲ ಜೀವಂತವಾಗಿರ್ತದೆ. ಅವರೊಬ್ಬರು ಸಾಧಕರು. ಒಬ್ಬ ವ್ಯಕ್ತಿ ಯಶಸ್ವಿ ಆಗೋದಕ್ಕೂ ಸಾಧಕನಾಗೋದಕ್ಕೂ ವ್ಯತ್ಯಾಸ ಇದೆ. ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳಿದ್ದಾರೆ, ಸಾಧಕನಿಗೆ ಸಾವು ಅಂತ್ಯವಲ್ಲ, ಸಾವಿನ ನಂತರವೂ ಬದುಕೋದು ಸಾಧಕ ಅಂತ. ಅವರ ಬರಹಗಳಿಂದ ಅವರು ಸದಾಕಾಲ ಜೀವಂತವಾಗಿರ್ತಾರೆ, ಅವರ ವಿಚಾರಗಳಿಂದ ಜೀವಂತವಾಗಿರ್ತಾರೆ. ಅವರ ಕನ್ನಡದ ಶ್ರೀಮಂತಿಕೆಯನ್ನ ಕೊಟ್ಟಿರೋದಕ್ಕಾಗಿ ಅವರು ಜೀವಂತವಾಗಿರ್ತಾರೆ. ಹೀಗಾಗಿ ಎಲ್ಲ ಶ್ರೀಮಂತಿಕೆ ಕೂಡಿರುವಂಥ ಅತ್ಯಂತ ಶ್ರೀಮಂತವಾಗಿರುವಂಥ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸಿ, ಭೈರಪ್ಪನವ್ರಿಗೆ ಅವರ ಪಾದಾರವಿಂದಗಳಲ್ಲಿ ನನ್ನ ಭಕ್ತಿಭಾವದ ನಮಸ್ಕಾರಗಳನ್ನು, ಗೌರವಗಳನ್ನು ಸಲ್ಲಿಸಿ, ನಮ್ಮ ಜೊತೆಗೆ ರಮಣಶ್ರೀ ಷಡಾಕ್ಷರಿ ಅವರು ಬಂದಿದ್ದಾರೆ. ಅವರು ದೊಡ್ಡ ಸಾಹಿತಿಗಳು, ನುಡಿಮುತ್ತುಗಳನ್ನು ಸದಾಕಾಲ ಬರಿತಾ ಇರ್ತಾರೆ. ಭೈರಪ್ಪನವ್ರ ಬಗ್ಗೆ ಭಾಳಷ್ಟು ಆಸಕ್ತಿ. ನಾವು ವಿಶ್ವೇಶ್ವರ ಭಟ್ರು ಹೋಗ್ತೇವೆ ಅಂದ್ಕೊಂಡು ನಾನು ಬರ್ತೀನಿ ಅಂತ ಅವ್ರು ಬಂದಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನು ಹೇಳಿ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.